ಭಾರತದ ಸಿನಿಮಾ ರಂಗ, ಅದರಲ್ಲೂ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಮರೆಯೋದಕ್ಕೆ ಆಗದೇ ಇರುವಂತಹ ಮಹಾನ್ ಕಲಾವಿದರುಗಳ ಪೈಕಿ ಅಗ್ರಸ್ಥಾನದಲ್ಲಿ ನಿಲ್ಲುವವರಲ್ಲಿ ಒಬ್ಬರು ನಡಿಗರ ತಿಲಕಂ ಶಿವಾಜಿ ಗಣೇಶನ್ ಅವರು. ತಮಿಳಿನಲ್ಲಿ 250ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವಂತಹ ಏಕೈಕ ಕಲಾವಿದರು ಅವರು. ಕನ್ನಡದಲ್ಲಿ ಬಿ.ಆರ್. ಪಂತುಲು ಅವರು ನಿರ್ದೇಶನ ಮಾಡಿದಂತಹ ಸ್ಕೂಲ್ ಮಾಸ್ಟರ್ ಚಿತ್ರ ಸೇರಿದಂತೆ ಹಿಂದಿ ಹಾಗೂ ಬೇರೆ ಭಾಷೆಗಳಲ್ಲೂ ಕೂಡ ಒಟ್ಟು 300 ಚಿತ್ರಗಳಲ್ಲಿ ನಟಿಸಿರುವ ಶಿವಾಜಿ ಗಣೇಶನ್ ಅವರ ಹೆಸರು ದಕ್ಷಿಣ ಭಾರತ ಚಿತ್ರರಂಗದಲ್ಲಿ ಅಚ್ಚಳಿಯದೆ ಉಳಿದಿರುವಂಥದ್ದು. ಅವರು ವಾಸ ಮಾಡ್ತಿದ್ದಂತಹ ಬಂಗಲೆಯ ಒಂದು ಭಾಗವನ್ನು ಈಗ ಮುಟ್ಟುಗೋಲು ಹಾಕಿಕೊಳ್ಳುವುದಕ್ಕೆ ಚೆನ್ನೈನ ಉಚ್ಚ ನ್ಯಾಯಾಲಯ ಆದೇಶ ನೀಡಿರುವಂತಹ ಅಚ್ಚರಿಯ ಬೆಳವಣಿಗೆಯೊಂದು ನಡೆದಿದೆ. ಶಿವಾಜಿ ಗಣೇಶನ್ ಅವರ ಮೂಲ ಹೆಸರು ವಿಳ್ಳುಪುರಂ ಚಿನ್ನಯ್ಯ ಪಿಳ್ಳೈ ಗಣೇಶನ್. 7 ವರ್ಷದ ಬಾಲಕನಾಗಿದ್ದಾಗಲೇ ಮನೆಯನ್ನು ಬಿಟ್ಟು ನಾಟಕ ರಂಗಕ್ಕೆ ಸೇರ್ಪಡೆಯಾಗ್ಬಿಡ್ತಾರೆ. ಅವರು 20ನೇ ವಯಸ್ಸಿನವರು ಆದಾಗ ಸಿನಿಮಾ ರಂಗವನ್ನು ಪ್ರವೇಶ ಮಾಡ್ತಾರೆ. ಛತ್ರಪತಿ ಶಿವಾಜಿ ಸಿನಿಮಾದಲ್ಲಿನ ಅಮೋಘ ನಟನೆಯಿಂದಾಗಿ ಅವರನ್ನು ಶಿವಾಜಿ ಗಣೇಶನ್ ಅಂತ ಕರೆಯೋದಕ್ಕೆ ಅಲ್ಲಿನ ಪ್ರೇಕ್ಷಕರು ಶುರು ಮಾಡ್ತಾರೆ. ಅಂದಿನಿಂದ ಶಿವಾಜಿ ಗಣೇಶನ್ ಅಂತಲೇ ಅವರು ದೊಡ್ಡ ಹೆಸರನ್ನು ಮಾಡ್ತಾರೆ. ಅವರು 1950ರಲ್ಲಿ ಈಗಿನ ಚೆನ್ನೈನ ಸೌತ್ ಬೋಗ್ ರೋಡ್ನಲ್ಲಿ 1.5 ಎಕರೆಯಷ್ಟು ವಿಸ್ತಾರವಾದ ಪ್ರದೇಶದಲ್ಲಿ ದೊಡ್ಡದಾದ ಬಂಗ್ಲೆಯನ್ನು ಕಟ್ತಾರೆ. ಅಮ್ಮನ ನೆನಪಿಗೋಸ್ಕರ ಅಮ್ಮ ಇಲ್ಲಂ ಅನ್ನುವ ಹೆಸರನ್ನು ಅದಕ್ಕೆ ಇಡ್ತಾರೆ. ಅಮ್ಮ ಇಲ್ಲಂ ಅನ್ನುವಂಥದ್ದು ತಮಿಳುನಾಡಿನ ಹಾಗೂ ಬೇರೆ ಬೇರೆ ರಾಜ್ಯಗಳ ಕಲಾವಿದರೊಳಗೆ ಒಂದು ರೀತಿಯ ದೇವಸ್ಥಾನದ ಉಪಾಧಿಯಲ್ಲಿ ಅದು ಇರ್ತದೆ. ಶಿವಾಜಿ ಗಣೇಶನ್ ಅವರನ್ನು ನೋಡೋದಕ್ಕೆ ಕಮಲ್ ಹಾಸನ್ ಅವರಾಗಲಿ, ರಜನಿಕಾಂತ್ ಆಗಲಿ ಅಥವಾ ಬೇರೆ ಬೇರೆ ನಾಯಕ ನಟರುಗಳು ಕೂಡ ಆ ಮನೆಗೆ ಹೋಗಿ ಬರ್ತಾ ಇರ್ತಾರೆ. ಅಲ್ಲಿ ಊಟ ತಿಂಡಿಯನ್ನು ಮಾಡಿರ್ತಾರೆ. ಹಾಗಾಗಿ ಅಮ್ಮ ಇಲ್ಲಂ ಅನ್ನುವಂತಹ ಮನೆ ತನ್ನದೇ ಆದಂತಹ ಒಂದು ಐತಿಹಾಸಿಕ ದಾಖಲೆಯನ್ನು ಕೂಡ ಹೊಂದಿದೆ. ಆ ದೊಡ್ಡ ಬಂಗಲೆ ಅಂದರೆ 1.5 ಎಕರೆಯಷ್ಟು ವಿಶಾಲ ಪ್ರದೇಶದಲ್ಲಿ ಇರುವಂತಹ ಆ ಬಂಗಲೆಯ ಒಂದು ಭಾಗವನ್ನು ಮುಟ್ಟುಗೋಲು ಹಾಕಿಕೊಳ್ಳುವುದಕ್ಕೆ ಚೆನ್ನೈನ ಉಚ್ಚ ನ್ಯಾಯಾಲಯ ನಿನ್ನೆಯಷ್ಟೇ ತೀರ್ಪನ್ನು ಕೊಟ್ಟಿದೆ. ಅದು ಏಕಪ್ಪ ಅಂತ ಅಂದರೆ, ಶಿವಾಜಿ ಗಣೇಶನ್ ಅವರಿಗೆ ಇಬ್ಬರು ಮಕ್ಕಳು. ಅದರಲ್ಲಿ ರಾಮ್ಕುಮಾರ್ ಅವರು ಒಬ್ಬರಾದರೆ ಶಿವಾಜಿ ಪ್ರಭು ಅವರು ಇನ್ನೊಬ್ಬರು. ಅದರಲ್ಲಿ ರಾಮ್ಕುಮಾರ್ ಅವರ ಪುತ್ರ ದುಷ್ಯಂತ್ ಅನ್ನುವಂಥವರು ಸಿನಿಮಾ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಅವರು ತಮ್ಮ ಪತ್ನಿ ಅಭಿರಾಮಿಯವರ ಜೊತೆ ಸೇರಿ ಈಶನ್ ಪ್ರೊಡಕ್ಷನ್ ಅನ್ನುವಂತಹ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅದರಲ್ಲಿ ಒಂದು ಸಿನಿಮಾವನ್ನು ತೆಗೆಯೋದಕ್ಕೆ ಹೊರಡ್ತಾರೆ. ಇದು ಆಗಿದ್ದು 2017ರಲ್ಲಿ. ಆ ಸಿನಿಮಾ ನಿರ್ಮಿಸುವ ಸಲುವಾಗಿ ಧನಭಾಗ್ಯಂ ಎಂಟರ್ಪ್ರೈಸಸ್ ಅನ್ನುವರಿಂದ 3.74 ಕೋಟಿಯಷ್ಟು ರೂಪಾಯಿಯನ್ನು ಸಾಲವಾಗಿ ಪಡೀತಾರೆ. ವಾರ್ಷಿಕ 30% ಬಡ್ಡಿಯನ್ನು ಕೊಡುವುದಾಗಿ ಒಪ್ಪಂದಗಳನ್ನು ಮಾಡಿಕೊಂಡಿರ್ತಾರೆ. ಅದೇಕೋ ಏನೋ ಆ ಸಿನಿಮಾ ಪೂರ್ಣಗೊಳ್ಳೋದೇ ಇಲ್ಲ.
ಚಿತ್ರೀಕರಣ ಅರ್ಧದಲ್ಲೇ ಸ್ಥಗಿತಗೊಳ್ಬಿಡ್ತದೆ. ಸಾಲ ಕೊಟ್ಟವರಿಗೆ ಸಾಲವನ್ನು ತೀರಿಸೋದಕ್ಕೆ ಆಗೋದೇ ಇಲ್ಲ. ಹೀಗಾಗಿ 2017ರಲ್ಲಿ 3.74 ಕೋಟಿ ರೂಪಾಯಿ ಪಡೆದಿದ್ದ ಸಾಲ ಇದುವರೆಗೆ 9.39 ಕೋಟಿ ರೂಪಾಯಿಯಷ್ಟು ಆಗಿಬಿಟ್ಟಿದೆ. ಈ ವಿವಾದ ನ್ಯಾಯಾಲಯದಲ್ಲಿ ಇತ್ತು. ಅಲ್ಲಿನ ನ್ಯಾಯಾಲಯ ನಿವೃತ್ತ ನ್ಯಾಯಾಧೀಶರ ಮಧ್ಯಸ್ಥಿಕೆಯಲ್ಲಿ ಸಾಲ ವ್ಯವಹಾರವನ್ನು ತೀರಿಸುವುದಕ್ಕಾಗಿ ಒಂದು ವ್ಯವಸ್ಥೆಯನ್ನು ಮಾಡಿತ್ತು. ಆದರೂ ಕೂಡ ಸಾಲವನ್ನು ತೀರಿಸೋದಕ್ಕೆ ಆಗಲೇ ಇಲ್ಲ. ಇದರ ಪರಿಣಾಮವಾಗಿಯೇ ಶಿವಾಜಿ ಗಣೇಶನ್ ಅವರು ವಾಸಿ ಬದುಕಿ ಬಾಳಿ ಹೆಸರನ್ನು ಮಾಡಿದಂತಹ ಆ ಅಮ್ಮ ಇಲ್ಲಂನ ಒಂದು ಭಾಗವನ್ನು ಮುಟ್ಟುಗೋಲು ಮಾಡಿಕೊಳ್ಳುವಂತೆ ಅಲ್ಲಿನ ನ್ಯಾಯಾಲಯ ಸೂಚನೆಯನ್ನು ಕೊಟ್ಟಿದೆ. ಹೀಗಾಗಿ ದಕ್ಷಿಣ ಭಾರತದ ಅತಿ ಪ್ರಮುಖ ನಟರಲ್ಲಿ ಒಬ್ಬರಾಗಿದ್ದಂತಹ ನಟಿಗರ ತಿಲಕಂ ಶಿವಾಜಿ ಗಣೇಶನ್ ಅವರ ಕುಟುಂಬ ಸಿನಿಮಾಕ್ಕಾಗಿಯೇ ಸಾಲ ಮಾಡಿ ಸಿನಿಮಾಕ್ಕಾಗಿಯೇ ಆ ಸಾಲವನ್ನು ತೀರ್ಸೋಕ್ಕಾಗ್ದೇ ಶಿವಾಜಿ ಗಣೇಶನ್ ಅಂಥವರು ಬದುಕಿದಂತಹ ಆ ಮನೆಯ ಒಂದು ಭಾಗ ಮುಟ್ಟುಗೋಲು ಹಾಕಿಕೊಳ್ಳುವಂತಹ ಒಂದು ಸ್ಥಿತಿಗೆ ಬಂದು ತಲುಪಿಕೊಂಡ್ಬಿಟ್ಟಿದೆ ಅನ್ನೋದು ವಿಷಾದಕರ.